Hey everyone, you're watching News Insights.
Karnataka ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಪರವಾಗಿ ಜಂಟಿ ಪತ್ರಿಕಾಗೋಷ್ಠಿಗಳ ನೌಕರರ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಕುಮಾರ್ ಅವರಿದ್ದಾರೆ, ಅವ್ರಿಗೆ ಸ್ವಾಗತ ಮಾಡ್ತೀವಿ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಡಿ ಶಿವಶಂಕರ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ಈ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಪಿ ಪಿ ಡಿ ಒ ಸಂಘದ ಪ್ರಥಮ ಅಧ್ಯಕ್ಷರಾದಂಥ, ಸಂಸ್ಥಾಪಕ ಅಧ್ಯಕ್ಷರಾದಂಥ ರಮೇಶ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಹಿರಿಯ.
ಕಾರ್ಯಕ್ರಮಗಳನ್ನ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಅದರಲ್ಲೂ ದೇಶ ಬಿತ್ತುವಂಥ ಒಂದು ಶಿಕ್ಷಕರಿಗೆ ದೌರ್ಜನ್ಯ ಮಾಡುವಂಥದ್ದು ಅಥವಾ ಕೋಮು ಭಾವನೆ ಭಾವ ಬಿತ್ತುವಂಥದ್ದು, what ever, ಪ್ರೈವೇಟ್ನವರು ಅವ್ರು ಪ್ರೈವೇಟಲ್ಲಿ ಏನಾದ್ರು ಮಾಡ್ಕೊಳ್ಳಿ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡುವಾಗ ಸರ್ಕಾರದ ಒಂದು ನಿಯಂತ್ರಣ ಇರಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂದ್ರೆ ಬೇಕಾಬಿಟ್ಟಿ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಒಂದು ಏನು ಮುಖ್ಯಮಂತ್ರಿಗಳಿಗೆ ಪತ್ರಿಕೆಯನ್ನ ಕೊಟ್ಟು ಪತ್ರವನ್ನು ಬರೆದಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂಥ ಚರ್ಚೆನ ಆಗ್ತದೆ. ಇದಕ್ಕೆ ನಾವು ಎಂಪ್ಲಾಯೀಸ್ ಅಸೋಸಿಯೇಷನ್ ಆಗು ಕೂಡ ಯಾಕೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅಂತ ಬೆಂಬಲಿಸ್ತಾ ಇಲ್ಲ ಅಥವಾ ಸರ್ಕಾರದ ಪ್ರತಿನಿಧಿ ಅಂತ ಅಲ್ಲ. ಇವತ್ತಿನ ಕಾಲಮಾನದಲ್ಲಿ ಶೋಷಿತ ಸಮುದಾಯಕ್ಕೆ ಒಬ್ಬ ಕ್ರಿಯಾಶೀಲವಾಗಿರುವಂತ ಮತ್ತೆ ಸಮಾಜದ ಬಗ್ಗೆ ಅಪಾರವಾದ ಕಳಕಳಿ ಇರುವಂತ, ಸಂವಿಧಾನ ಉಳಿವಿಗಾಗಿ ಅಪಾರವಾದಂತ ಕಳಕಳಿ ಇರುವಂತ, ಖರ್ಗೆ ಅವರು ಬಯಸ್ತಾ ಇರುವಂತ ನಾಗರಿಕ ಸಮಾಜದ ಪ್ರತಿಪಾದಕರಾಗಿ ನಾವು ಕೂಡ ಇದಕ್ಕೆ ಬೆಂಬಲಿಸಬೇಕು ಅಂತೇಳಿ ಇವತ್ತು ಪತ್ರಿಕೆ ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿರುವಂಥದ್ದು ನಮ್ಗೆ ಒಂದು ಆಶ್ಚರ್ಯ ಕಾಡ್ತಾ ಇದೆ ಇವತ್ತು. ಯಾಕೆಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಅವರೇನು ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಇದು ಯಾಕೆ ಈ ತರ ಉಲ್ಬಣ ಆಗ್ತಾ ಇದೆ ಅನ್ನೋದು ನಮಗ್ ಗೊತ್ತಾಗ್ತಿಲ್ಲ. ಇವತ್ತೇನಾಗ್ತಾ ಇದೆ, ಯಾವುದೋ ಒಂದು ಧರ್ಮ ಒಂದು ಸಂಘದವರು ಮಾತ್ರ ಸಾರ್ವಜನಿಕ ಶಾಲಾ ಕಾಲೇಜಲ್ಲಿ ಮಾಡ್ತಾ ಇರೋದು ಏನಾಗ್ತದೆ, ಎಲ್ಲೋ ಒಂದ್ ಕಡೆ ಒಂಥರ ಸಾಮಾಜಿಕ ಸ್ವಾಸ್ಥ್ಯ ಕೆಡ್ತಾ ಇದೆ ಅಂತ ಹೇಳೋದು ಅಷ್ಟೇ ಅವ್ರ ಉದ್ದೇಶ ಆಗಿತ್ತು. ಆದ್ರೆ ಅವ್ರನ್ನ ಅದನ್ನ ಸಕಾರಾತ್ಮಕವಾಗಿ ಪರಿಗಣಿಸ್ತೇನೆ. ಸರ್ಕಾರ ಆರೋಗ್ಯಕರವಾಗಿ ಅಥವಾ ಈ ಜನ ಜನಪ್ರತಿನಿಧಿಗಳು ಆರೋಗ್ಯಕ್ಕೆ ಪರಿಗಣಿಸ್ತೇನೆ. ಕೆಲವರು ಕೋಮು ಭಾವನೆ ಬಿತ್ತುವಂಥವ್ರು, ಮತಾಂಧತೆಯನ್ನು ಬಿತ್ತುವಂಥವ್ರು, ಧರ್ಮಾಂಧತೆಯನ್ನು ಬಿತ್ತುವಂಥವ್ರು ಅವ್ರಿಗೆ ಅವಾಚ್ಯವಾಗಿ ಬೈದಿರುವಂಥದ್ದನ್ನ ಮತ್ತೆ ಒಂಥರ ಅವಹೇಳನಕಾರಿ, ನಾಗರಿಕರು ಯಾರು ಕೂಡ ಕೇಳಿಸ್ಕೊಳ್ಳದೆ ಇರೋ ಪದಗಳನ್ನ ಬಳಕೆ ಮಾಡಿರುವಂಥದ್ದು ಕೂಡ ಒಂದು ತೀವ್ರ ಖಂಡನೀಯ ಅಂತೇಳಿ ನಮ್ಮ ಎರಡು ಸಂಘಟನೆಗಳು ಅಷ್ಟೇ ಅಲ್ಲ, ಸಮಸ್ತ ತಳ ಸಮುದಾಯ, ಸಮಸ್ತ ನೌಕರರು ಕೂಡ ತೀವ್ರವಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರು ಹೇಳಿರುವಂಥದ್ದು ಸಂವಿಧಾನಬದ್ಧವಾಗಿ ಹೇಳಿರುವಂಥದ್ದು. ಇವತ್ತು ಯಾರೇ ಆಗ್ಲಿ ಯಾವುದೋ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ಗ್ರೌಂಡಲ್ಲಿ ಹೋಗ್ಬಿಟ್ಟು ಈ ಬೇಕಾಬಿಟ್ಟಿ ಮಾಡಕ್ಕೆ ಅವಕಾಶ ಇಲ್ಲ ಸಂವಿಧಾನದಲ್ಲಿ. ಅದನ್ನ ಅವ್ರು ಹೇಳಿದ್ದಾರೆ ಹೊರತು ಅದನ್ನ ಇದಾಗಿ ತಗೊಳ್ದೇನೆ ಈ ಒಂಥರ ಅವಹೇಳನಕಾರಿ ಖಂಡಿಸಿರೋದನ್ನ ನಾವು ನಾವು ಒಂಥರ ಹೇಳದೆ ನನಗೆ ಒಂಥರ ಆಗುತ್ತೆ ಭಾಷೆ ಬಳಕೆ ಮಾಡೋದಕ್ಕೆ. ಅದನ್ನ ನಾವೆರಡು ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇತ್ತು, ಬೇಡಿಕೆ ಅಂದ್ರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅಂತ ಬಂಧಿಸಿದ್ದಾರೆ. ಸರ್ಕಾರ ಕೂಡ ಕಡಿಮೆ ಅವಧಿಲೇ ಈ ಒಂದು ಏನು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸುವಂತ ಒಬ್ಬ ಜನಪ್ರತಿನಿಧಿನೂ ಅಂದೇನೆ, ಒಬ್ಬ ಸಂವಿಧಾನ ಪ್ರಿಯ ವ್ಯಕ್ತಿನೂ ಕೂಡ ಅಂದೇನೆ ಅವಹೇಳನಕಾರಿ ಮಾತಾಡದಂದ್ರೆ ಬಂಧಿಸಿದ್ದಾರೆ. ಬಂಧಿಸಿರೋದಕ್ಕೆ ನಾವು ಸರ್ಕಾರವನ್ನ ತುಂಬು ಹೃದಯದಿಂದ ಅಭಿನಂದಿಸ್ತೀವಿ. ಆದ್ರೆ ಬಂಧಿಸೋದ್ರ ಜೊತೆಗೆ ಮೂಲಭೂತವಾಗಿ ಸರ್ಕಾರಕ್ಕೆ ನಮ್ಮ ಮನವಿ ಏನು ಅಂದ್ರೆ, ಈ ತರ ಕುಚೋದ್ಯರು, ಈ ತರ ಜನರಲ್ಲಿ ಭಾವೋದ್ರೇಕವನ್ನ ಮಾಡುವಂಥವ್ರು, ದೇಶದ ಐಕ್ಯತೆಗೆ ಮತ್ತೆ ಭದ್ರತೆಗೆ ಧಕ್ಕೆ ತರುವಂತ ಶಕ್ತಿಗಳ ಹಿಂದೆ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಕೂಡ ಮೂಲವಾಗಿ ನಾವು ಸರ್ಕಾರ ಪರಿಶೋಧಿಸಬೇಕು ಅಂತ ಹೇಳ್ತಾರೆ. ಮತ್ತೆ ಇತ್ತೀಚೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೂಡ ಸುತ್ತ ನೋಡಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಅವರು ನ್ಯಾಯಾಧೀಪೀಠದಲ್ಲಿ ಕೂತಿದ್ದಾಗ್ಲೇನೆ ಒಬ್ಬ ಶೂ ಎಸಿತಾನೆ ಅಂತ ಹೇಳಿದ್ರೆ, ತಳ ಸಮುದಾಯದ ವ್ಯಕ್ತಿ ಒಬ್ಬ ಅಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಶೂ ಎಸಿತಾನೆ ಅಂದ್ರೆ ಏನಂತ ಬಯಸೋದು ನಾವು? ಎಲ್ಲೋ ಒಂದ್ ಕಡೆ ಈ ದೇಶದಲ್ಲಿ ಅಥವಾ ಈ ನಾಡಿನಲ್ಲಿ ಪ್ರಗತಿಪರವಾಗಿ ಮಾತಾಡುವಂಥದ್ದು, ಜನಮುಖ್ಯವಾಗಿ ಮಾತಾಡುವಂಥ ನಾಲ್ಗೆಗಳನ್ನು ಕತ್ತರಿಸುವಂಥ ಕೆಲಸವನ್ನ ಅಥವಾ ಇವ ಪ್ರಗತಿಪರತೆಯನ್ನು ನೋಡುವಂಥ ಕಣ್ಣುಗಳನ್ನು ಕೀಳುವಂಥ ರಾಕ್ಷಸ ಸಂಸ್ಕೃತಿ ಬರ್ತಾ ಇದೆ ಅಂತ ನಮ್ಗೆ ಆತಂಕ ಆಗ್ತಾ ಇದೆ. ಯಾಕೆ ಈ ನಾಡಲ್ಲೇ ಗೌ ಗೌರಿ ಲಂಕೇಶ್ ಅವರ ದುರ್ಘಟನೆ ಇನ್ನೂ ಹಸರಾಗಿದೆ, ಕಲಬುರ್ಗಿ ಅವರ ದುರ್ಘಟನೆ ಇನ್ನೂ ಹಸರಾಗಿದೆ. ಈ ಕೋಮುವಾದಿಗಳ ಅಟ್ಟಾಸವನ್ನ ಅಥವಾ ಜಾತೀಯತೆ, ಮತಾಂಧತೆ, ಧರ್ಮಾಂಧತೆ ಬಿತ್ತುವಂತ ಈ ಶಕ್ತಿಗಳನ್ನ ದಮನ ಮಾಡದೆ ಹೊರತು ಈ ನಾಡಿಗೆ ಉಳಿಗಾಲ ಏನದು ನಮ್ಮ ಮನವಿ. ಮತ್ತೆ ಪತ್ರಿಕಾಗೋಷ್ಠಿ ಮೂಲಕ ಸಮಸ್ತ ನಾಗರಿಕರಲ್ಲಿ, ದೇಶದ ಐಕ್ಯತೆಯನ್ನು ಬಯಸುವಂತ ಸಮಸ್ತ ನಾಗರಿಕರಲ್ಲಿ ಭಾರತ ಭಾರತೀಯರ ಭಾರತವಾಗಬೇಕು ಅಂತ ಭಾರತೀಯತೆಯನ್ನು ಬಯಸುವಂತ ಸಮಸ್ತರಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಿದ್ದೀವಿ.
ಪತ್ರಕ್ಕೂ ಮೊದಲೇನೆ ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದಾಗೆ ಒಂದು ಆದೇಶ ಹೊರಡಿಸಲಾಗಿತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ. ಏನಂತ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳನ್ನ ಆ ಪಠ್ಯಪುಸ್ತಕ ಬೋಧನೆ ಬಿಟ್ಟು ಯಾವುದೇ ಮಾಡಬಾರ್ದು ಅಂತ. ಎರಡ್ ಸಾವಿರದ ಹದಿಮೂರರಲ್ಲಿ ಆಲ್ರೆಡಿ ಅದೇ ಸರ್ಕಾರ ಯಾವುದೇ ಇರಲಿ ಅಧಿಕಾರದಲ್ಲಿ ಆ ಆದೇಶ ಹೊರಡಿಸಿದ ಮೇಲೆ ಪ್ರಿಯಾಂಕ್ ಖರ್ಗೆನೆ ಮಾಡು, ಪ್ರಿಯಾಂಕ್ ಖರ್ಗೆ ಕೇಳಿದ್ದೇನು, ನಿಷೇಧ ಮಾಡಿ ಆರ್ ಎಸ್ ಎಸ್ ಅನ್ನು ಅಂತ ಕೇಳಿಲ್ಲ. ಆರ್ ಎಸ್ ಎಸ್ ಅನ್ನು ಯಾರು ನಿಷೇಧ ಮಾಡಿ ಅಂತ ಹೇಳಿಲ್ಲ. ಆ ಚಟುವಟಿಕೆಗಳು ನಡೆಸೋದು ಬೇಡ ಅಂತ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಬಿಷಪ್ ಕಾಟನ್ ಸ್ಕೂಲ್ ಇದೆ, ಒಳ್ಳೊಳ್ಳೆ ಕೋ- ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಸ್ಕೂಲ್ಗಳಲ್ಲಿ ಮಾಡಲಿ, ಒಂದು ಗಂಟೆ ಅಭ್ಯಾಸ ಅದಕ್ಕೆ ಮೀಸಲಿರ್ಲಿ. ಆರ್ ಎಸ್ ಚಿಂತನೆ ಯಾಕೆ ಮಾಡಲ್ಲ? ಅಲ್ಲೆಲ್ಲ ಉನ್ನತ ಅಧಿಕಾರಿಗಳ ಮಕ್ಕಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದ್ತಾರೆ ಅಂದ್ರೆ ಅವ್ರಿಗೆ ಶಿಸ್ತು, ಸಂಯಮ, ಸ್ವಿಮ್ಮಿಂಗು, ಕರಾಟೆ ಇಂಥದ್ದು ಕಲಿಸ್ಬೇಕು.
ಬಡವರು, ದಲಿತರು, ಹಿಂದುಳಿದ ವರ್ಗದ ಮಕ್ಕಳು ನಡೆಯುವ ಸರ್ಕಾರಿ ಶಾಲೆಗಳನ್ನ ದೇಶ ವಿಭಜನೆ ಮಾಡೋದಕ್ಕೆ, ಸಂವಿಧಾನ ವಿರೋಧಿಯಾಗಿ ಅವರನ್ನ ಬೆಳೆಸೋದಕ್ಕೆ ಈ ರೀತಿ ಇರಬೇಕು. ಇದು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಏನು ಖಂಡಿಸ್ಬೇಕು? ಆದೇಶ ಯಾವಾಗಾಯಿತು, ಯಾವ್ದಾಯಿತು ಅಂತ. ಸಮನ್ವಯ ಸಮಿತಿ ಯಾವಾಗಲೂ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಯಲ್ಲೇ ಇರುತ್ತೆ. ಹಾಗೆ ಆದ್ರೆ ನಾವು ಬೀದಿಗಳು ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.